ನಾನು ಸೌಮ್ಯ ಸತೀಶ್. ಪಂಚವೃಕ್ಷಕ್ಕೆ ಕೊಡಲಿ ಪೆಟ್ಟು ಶಾಂತಿ ಪೂಜಾ ಕಾರ್ಯಕ್ರಮ. ಸುದ್ದಿ ತಿಪಟೂರು ನಗರದ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿರುವ ಪಂಚವೃಕ್ಷಕ್ಕೆ ಕೊಡಲಿ ಪೆಟ್ಟಿನಿಂದ ಮುಕ್ಕು ಆಗಿದ ಹಿನ್ನೆಲೆಯಲ್ಲಿ ಶ್ರೀ ಪಂಚವೃಕ್ಷ ನಾಗದೇವತಾ ಶಾಂತಿ ಪೂಜಾ ಕಾರ್ಯಕ್ರಮ ವೇಮು ಗಣೇಶ ಶರ್ಮಾ ಹಾಗೂ ಹರಿಶರ್ಮಾ ನೇತೃತ್ವದಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಲೋಕೇಶ್ವರ್, ನಗರಸಭಾ ಸದಸ್ಯ ಸೊಪ್ಪು ಗಣೇಶ್, ಅಣ್ಣಿ ಸ್ವಾಮಿ, ಡಾಬಾ ಶಿವಶಂಕರ್ ಸೇರಿದಂತೆ ಮತ್ತಿತರರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಲಾಯಿತು.
ವಿಶೇಷವಾಗಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ, ವೃಕ್ಷಕ್ಕೆ ಸಂಬಂಧಪಟ್ಟಂತಹ ದೋಷಗಳಿಗೋಸ್ಕರವಾಗಿ ಗೊತ್ತೋ ಗೊತ್ತಿಲ್ಲದೋ ವಿಘ್ನಗಳು ಅಂದ್ರೆ ಕಡದ ಕಡಿಯೋದನ್ನು ಕೂಡ ವಿಘ್ನಗಳಾಗತಕ್ಕಂಥದ್ದು, ಗೊತ್ತೋ ಗೊತ್ತಿಲ್ಲದೋ ಅದಕ್ಕೆ ವಿಘ್ನಗಳು ಮಾಡತಕ್ಕಂಥದ್ದು, ಗೊತ್ತೋ ಗೊತ್ತಿಲ್ಲದೋ ಅದನ್ನ ಸಂಹಾರ ಮಾಡತಕ್ಕಂಥದ್ದು, ಗೊತ್ತೋ ಗೊತ್ತಿಲ್ಲದೋ ಅದನ್ನ ನಾಶ ಮಾಡತಕ್ಕಂಥದ್ದು, ಈ ತರ ದೋಷಗಳಿಗೆಲ್ಲವೂ ಕೂಡ ವೃಕ್ಷ ಶಾಂತಿ ಅಂತ ಮಾಡತಕ್ಕಂಥದ್ದು, ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಶಾಂತಿ ಅಂತ ಮಾಡತಕ್ಕಂಥದ್ದು. ಹಾಗಾಗಿ ಯಾರೋ ಗೊತ್ತೋ ಗೊತ್ತಿಲ್ಲದೋ ಅದನ್ನ ವಿಘ್ನಗಳು ಮಾಡಿದರೆ, ಹಾಗಾಗಿ ಅದಕ್ಕೆ ಇವತ್ತು ವಿಶೇಷವಾಗಿ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಅದು ಶಾಂತಿ ಪೂಜೆ ಹೋಮ ಹವನಗಳು ನಡೀತಾ ಇದೆ. ಹಾಗಾಗಿ ಭಗವಂತ ಯಾವುದೇ ಆದಂತಹ ದೋಷಗಳು, ವೃಕ್ಷ ದೋಷಗಳು, ಮತ್ತೆ ದೈವಶಾಪ, ಗುರುಶಾಪ, ಬ್ರಾಹ್ಮಣ ಶಾಪ, ಸ್ತ್ರೀ ಶಾಪ, ಮತ್ತೆ ಪಕ್ಷಿ ಮೃತ್ಯುಕಂಟಕ ದೋಷಗಳು, ಮತ್ತೆ ವೃಕ್ಷಕ್ಕೆ ಸಂಬಂಧಪಟ್ಟಂತಹ ದೋಷಗಳು ಇದ್ದರೂ ಕೂಡ ಎಲ್ಲವೂ ಕೂಡ ನಿವಾರಣೆ ಮಾಡಿ ಆ ಭಗವಂತ ಮತ್ತೆ ಈ ಗ್ರಾಮ, ಮತ್ತೆ ಈ ರಾಷ್ಟ್ರ, ಮತ್ತೆ ಈ ದೇವಾಲಯ, ಈ ತಿಪಟೂರು ಗ್ರಾಮ ಮತ್ತೆ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಾಗಿ ಅಭಿವೃದ್ಧಿಯಾಗಿ ಭಗವಂತನ ಅನುಗ್ರಹ ಇದ್ದು ನಿಮ್ಮೆಲ್ಲರಿಗೂ ಸದಾ ಭಗವಂತ ಆಯುಷು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಿ ಭಗವಂತನ ಸೇವೆ, ಭಗವಂತನ ಪೂಜೆ, ಹೋಮ, ಹವನಗಳು ಇಲ್ಲಿ ನಡೀತಾ ಇರಲಿ. ಈ ಕ್ಷೇತ್ರ ಇನ್ನು ಹೆಚ್ಚಿನ ಹೆಚ್ಚಿನ ರೀತಿಯಾಗಿ ಅಭಿವೃದ್ಧಿಯನ್ನು ಆಗ್ತಾ ಈ ವೃಕ್ಷಕ್ಕೆ ಸಂಬಂಧಪಟ್ಟಂತಹ ವೃಕ್ಷಕ್ಕೆ ಸಂಬಂಧಪಟ್ಟಂತಹ ದೋಷಗಳಿದ್ರು ಕೂಡ ಎಲ್ಲವೂ ಕೂಡ ನಿವಾರಣೆ ಮಾಡಿ ಭಗವಂತ ಅನುಗ್ರಹವನ್ನು ಮಾಡಲಿ ಅಂತ ಹೇಳ್ತಾ ಇವಾಗ ಪ್ರಾರಂಭದಲ್ಲಿ ಆ ತಂದೆ ತಾಯಿನ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಪ್ರಾರಂಭ ಆಗಿದೆ, ಮತ್ತೆ ಗುರುಗಳನ್ನ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಪ್ರಾರಂಭ ಆಗಿದೆ, ಮತ್ತೆ ಗಣಪತಿ ಆರಾಧನೆ ಆಗುತ್ತೆ, ಮತ್ತೆ ವಿಶೇಷವಾಗಿ ವಾಸುದೇವ ಪುಣ್ಯ ಆಗಿದೆ. ಇವಾಗ ವಿಶೇಷವಾಗಿ ನವಗ್ರಹಗಳನ್ನ ಪೂಜೆ ಆಗ್ತಾ ಇದೆ. ನವಗ್ರಹಗಳನ್ನ ಏನ್ ಕಪ್ಪ ಉದ್ದೇಶವಾಗಿ ಪ್ರಾರಂಭ ಪೂಜೆ ಹೋಮ ಹವನಗಳನ್ನು ಮಾಡ್ಬೇಕಂದ್ರೆ ಸೂರ್ಯ ಅಂದ್ರೆ ಒಬ್ಬ ರಾಜ ಇದ್ದಂಗೆ, ಸಾರಂತವ್ರು ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು ಅಂದ್ರೆ ಆ ರಾಜನ ಸಂಬಂಧಪಟ್ಟಂತಹ ಸೂರ್ಯನ ಆರಾಧನೆ ಮಾಡ್ಬೇಕಂತೆ. ಆ ಸೂರ್ಯನ ಆರಾಧನೆ ಮಾಡಿದ್ರೆ ಒಳ್ಳೆ ಎಂ ಎಲ್ ಎ ಆಗ್ತಾರೆ, ಎಂ ಪಿ ಆಗ್ತಾರೆ, ಒಳ್ಳೆಯ ಸ್ಥಾನವನ್ನು ನೂರು ಜನಕ್ಕೆ ಕೆಲಸ ಕೊಟ್ಟ ಅಧಿಕಾರಿ ಆಗ್ಬೇಕು ಅಂದ್ರೆ ಸೂರ್ಯನ ಆರಾಧನೆ ಮಾಡ್ಬೇಕಂತೆ. ಹಾಗಾಗಿ ಆ ಮಖದಲ್ಲಿ ವರ್ಚಸ್ಸು, ಮಖದಲ್ಲಿ ಕಳೆ, ರಾಜಕಳೆ ಇವೆಲ್ಲವನ್ನು ಕೂಡ ಆ ಸೂರ್ಯ. ಹಾಗಾಗಿ ಸೂರ್ಯನ ಸಂಬಂಧಪಟ್ಟಂತಹ ದೋಷಗಳಿದ್ರೆ ಅವೆಲ್ಲವೂ ಕೂಡ ನಿವಾರಣೆ ಆಗಿ ಭಗವಂತ ನಿಮ್ಗೆಲ್ಲವೂ ಕೂಡ ಭಗವಂತನ ಸೇವೆ ಮಾಡೋ ಅವಕಾಶಗಳು ಮತ್ತೆ ನಿಮ್ಮ ಜನ್ಮ ಜನ್ಮಾಂತರದಲ್ಲಿ ಯಾವುದೇ ಆದಂತಹ ಸೂರ್ಯನ ಸಂಬಂಧಪಟ್ಟಂತಹ ದೋಷಗಳಿದ್ರೆ ನಿವಾರಣೆ ಆಗಲಿ. ನೋಡಿ, ನಮ್ಗೆ ಇವತ್ತು ಸೂರ್ಯ ಬರ್ಲಿಲ್ಲ ಅಂದ್ರೆ ಯಾವುದೂ ಕೂಡ ನಮ್ಗೆ ಬೆಳಕಾಗದೇ ಇಲ್ಲ. ಕತ್ತಲೆಯಿಂದ ಬೆಳಕಿನ ಕಡೆ ಕರ್ಕೊಂಡು ಬರೋನು ಕೂಡ ಸೂರ್ಯ. ಹಾಗಾಗಿ ಸೂರ್ಯನ ಸಂಬಂಧನೆ ಆಗ್ಲಿ. ಹಾಗೆ ಚಂದ್ರನಿಗೆ ಪೂಜೆ ಮಾಡತಕ್ಕಂಥದ್ದು ಏನಕ್ಕಪ್ಪ ಅಂದ್ರೆ ಚಂದ್ರದೋಷ. ಆ ಚಂದ್ರದೋಷ ಅಂದ್ರೆ ತಾಯಿಯ ಮನಸ್ಸು ಪ್ರೀತಿಯಿಂದ ಕಂಡ್ರೆ ಎಲ್ಲರೂ ಕೂಡ ಬರ್ತಾರಂತೆ. ಆ ಮನಸ್ಸನ್ನು ಕೊಡೋನು ಯಾರಪ್ಪ ಅಂದ್ರೆ ಚಂದ್ರ. ಆ ತಾಯಿಯ ಮನಸ್ಸು. ಮತ್ತೆ ನೀವೆಲ್ಲರೂ ನದಿ ಹತ್ರ, ಕೆರೆ ಹತ್ರ ಹೋಗ್ತೀರಾ, ಜಲದಲ್ಲಿ ಸಂಹಾರ ಆಗತಕ್ಕಂಥದ್ದು.
ಜಲದಲ್ಲಿ ವಿಘ್ನಗಳಾಗತಕ್ಕಂಥ ಇವೆಲ್ಲವನ್ನು ಅನುಮತ ಕೊಡೋದು ಚಂದ್ರ. ಆ ಚಂದ್ರ ಮತ್ತೆ ಕೆಮ್ಮು, ನೆಗಡಿ, ಶೀತ ಬಾಧೆಗಳು ಎಷ್ಟೋ ಬಾರಿ ಹಾಸ್ಪಿಟ್ಲ್ಗೆ ಹೋಗ್ತೀವಿ, ಹುಷಾರಾಗದೇ ಇಲ್ಲ, ಅದೆಲ್ಲ ದೋಷಗಳನ್ನು ನಿವಾರಣೆ ಮಾಡೋನು, ಹೆಚ್ಚಾಗಿ ಆರೋಗ್ಯವನ್ನು ಕೊಡೋನು ಅಂದ್ರೆ ಚಂದ್ರ. ತಾಯಿಯ ಮನಸ್ಸು, ಪ್ರೀತಿ, ವಾತ್ಸಲ್ಯ ಇವೆಲ್ಲವನ್ನು ಕೊಡೋನು ಚಂದ್ರ. ಹಾಗಾಗಿ ಆ ಚಂದ್ರನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಮುಂದೆ ಈ ತರ ಯಾರು ತೊಂದರೆ ಮಾಡದ ಅಂತ ಒಳ್ಳೆ
ನಿಮ್ಮ ಮಾಡಿದರೋ ಅವರಿಗೆ ಒಳ್ಳೆಯ ವಿದ್ಯಾ, ಬುದ್ಧಿ, ದೈವತಾ ಪೂಜೆ, ದೈವತಾರಾಧನೆ ಮತ್ತೆ ದೈವವೃಕ್ಷ ನಾಶ ಮಾಡದೇ ಇರಲಿ ಆ ಭಗವಂತ. ಇನ್ನ ಇಂಥ ಕ್ಷೇತ್ರಗಳು, ದೈವವೃಕ್ಷಗಳು ಇನ್ನೂ ಹೆಚ್ಚಿನ ರೀತಿಯ ರೀತಿಯಾಗಿ ಆ ವೃಕ್ಷಗಳನ್ನು ಬೆಳೆಸೋ ಶಕ್ತಿ ಕೊಡ್ಲಿ. ಮನಸ್ಸೇನಾದ್ರು ಇತ್ತು ಅಂದ್ರೆ ಅವ್ರಿಗೆ ಏನಾದ್ರು ಒಂದು ನಾಶ ಮಾಡಬೇಕು, ವೃಕ್ಷ ವೃಕ್ಷ ದೋಷಗಳು ನಿವಾರಣೆ ಮಾಡಬೇಕು ಅಂದ್ರೆ ಅವ್ರಿಗೆ ಜನ್ಮ ಜನ್ಮಾಂತರದಲ್ಲಿ ದೈವ ಶಾಪ ಆಗ್ಬಿಡುತ್ತಂತೆ. ಹಾಗಾಗಿ ಈ ತರದ ವೃಕ್ಷಗಳಿಗೆ ಸಂಬಂಧಪಟ್ಟಂತಹ ದೋಷಗಳಿದ್ರೆ ಆ ದೋಷಗಳು ನಿವಾರಣೆ ಮಾಡಿ ಯಾರು ವಿಘ್ನಗಳು ಮಾಡದೇ ಇರಲಿ. ಆ ದೈವ ಶಾಪ, ಯಾವ ಶಾಪ ತಗೊಂಡು ದೈವ ಶಾಪ, ವೃಕ್ಷ ಶಾಪ ಮತ್ತೆ ಗುರುಗಳ ಶಾಪ ತಗೋಬಾರ್ದಂತೆ. ಹಾಗಾಗಿ ಗೊತ್ತೋ ಗೊತ್ತಿಲ್ಲದೋ ಆ ವೃಕ್ಷ ಶಾಪ ತಗೊಂಡಿದ್ರೆ ಆ ವೃಕ್ಷಕ್ಕೆ ಸಂಬಂಧಪಟ್ಟಂತಹ ದೋಷಗಳಿದ್ರೆ ನಿವಾರಣೆ ಆಗ್ಲಿ. ಭಗವಂತ ಅವರಿಗೆ ಹೆಚ್ಚು ರೀತಿಯಾಗಿ ಆಯುಷು, ಆರೋಗ್ಯ, ಐಶ್ವರ್ಯ ಕೊಡಲಿ. ಈ ತರ ವೃಕ್ಷಗಳನ್ನ, ನೂರಾರು ವೃಕ್ಷಗಳನ್ನ ಬೆಳೆಸ್ಲಿ. ದೈವ ಶಾಪವಿದ್ದರೆ ನಿವಾರಣೆ ಆಗ್ಲಿ. ಅವ್ರಿಗೆ ಮನಸ್ಸು ಈ ತರ ವೃಕ್ಷಗಳನ್ನ ನಾಶ ಮಾಡದೇ ಇರ್ಲಿ ಅನ್ನೋ ಮನಸ್ಸು ಭಗವಂತ ಅನುಗ್ರಹ ಮಾಡಲಿ ಅಂತ ಹೇಳಿ ದೇವತಾ ಪೂಜೆ, ಹೋಮ, ಹವನಗಳು ನಮ್ಮ ಎಂ ಎಲ್ ಎ ಸಾರ್ ಕಡೆಯಿಂದ ಇವತ್ತು ನಿಮ್ಮೆಲ್ಲರ ಸಹಕಾರ ಕಡೆಯಿಂದ ಇವತ್ತು ಪೂಜೆ, ಹೋಮ, ಹವನಗಳು ಆಗ್ತಾ ಇದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸದಿಂದ ಇವತ್ತು ವೃಕ್ಷ ಶಾಂತಿ, ವೃಕ್ಷಕ್ಕೆ ಸಂಬಂಧಪಟ್ಟಂತಹ ಪೂಜೆ, ಹೋಮ, ಹವನಗಳು ನಿಮ್ಮ ಕಡೆಯಿಂದ ಆ ಎಂ ಎಲ್ ಎ ಸಾರು ಇವತ್ತು ಪೂಜೆ, ಹೋಮ, ಹವನಗಳನ್ನು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಯಾರು ವೃಕ್ಷಕ್ಕೆ ಸಂಬಂಧಪಟ್ಟಂತಹ ನಾಶವನ್ನು ಮಾಡಬೇಡಿ, ವೃಕ್ಷಕ್ಕೆ ಸಂಬಂಧಪಟ್ಟಂತಹ ದೋಷಗಳನ್ನ ತಗೋಬೇಡಿ. ದೈವ ಶಾಪ ತಗೊಂಡ್ರೆ ಖಂಡಿತವಾಗಿ ಆ ದೈವಾನುಗ್ರಹ ಆಗಲ್ಲ. ಹಾಗಾಗಿ ದೈವ ಶಾಪ ತಗೊಂಡ್ರೆ ಖಂಡಿತವಾಗಿ ವಿಘ್ನಗಳಾಗತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ವೃಕ್ಷಕ್ಕೆ ಸಂಬಂಧಪಟ್ಟಂತಹ ದೋಷಗಳಿದ್ರೆ ನೀವೇನಾರು ನೀವೇನ ಗೊತ್ತೋ ಗೊತ್ತಿಲ್ಲ ಕಡಿದಿದ್ರೆ ಬಂದು ದಯವಿಟ್ಟು ಈ ಪೂಜೆ, ಹೋಮ, ಹವನಗಳಲ್ಲಿ ಭಾಗವಹಿಸಿ ನಿಮ್ಗೆ ಆ ಶಾಪ ನಿವಾರಣೆ ಆಗುತ್ತೆ ಅಂತೇಳಿ ದೈವತಾ ಪೂಜೆ ಆರಾಧನೆ ಮಾಡತಕ್ಕಂಥದ್ದು. ಓಂ ಭೂ ಓಂ ಭೋಹ ಓಂ ಸ್ವಾಹ ಓಂ ಭೂರ್ಭುವಃ ಸ್ವಾಹ. ವೃಕ್ಷರಾಜ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಅವಾರಿತಾಃ ಪಾದಾರ್ವಿಂದ್ಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಾರ್ವಿಂದ್ಯೋ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನಂ ಸಮರ್ಪಯಾಮಿ, ಸ್ನಾಪಯಾಮಿ. ಸ್ನಾನಂ ಪುನಃ ಆಪೋದಿಷ್ಟಾಮಯೋ ವರುಷಾರಾ ಉಪನಿದಾಮಿನಃ ಅಹೇರಣಾ ಇತ್ಯದೇಹಯೋ ವಜ್ರಮನೋರ್ವಜ್ರುದಾಮಿನ ಹೇರಣ ಪೂರ್ಣಾಸನಃ ಉಪಾಸನಮಾವಹೋ ಪ್ರಿಯಾಯುನ್ಮದ ಆಪೋಜನಿದಾತನಃ ಸಮರ್ಪಯಾಮಿ. ಆಪ್ಯಾಯ ಸುತಮೇ ಉದಯ ವಿಶ್ವಸ್ವಂ ಸಿಂಹಭಾವಾದಸಂದತೆ. ಆಪ್ಯಾಯ ಸುತಮೇ ಉದಯ ವಿಶ್ವಸ್ವಂ ಸಿಂಹಭಾವಾದಸಂದತೆ. ಆಪ್ಯಾಯ ಸುತಮೇ ಉದಯ ವಿಶ್ವಸ್ವಂ ಸಿಂಹಭಾವಾದಸಂದತೆ. ಒಂದ್ ಮೂರು ಜನ ಹಾಕ್ಬೋದು ಸರ್ ಹಾಲು. ಆಪ್ಯಾಯ ಸುತಮೇ ಉದಯ ವಿಶ್ವಸ್ವಂ ಸಿಂಹಭಾವಾದಸಂದತೆ. ಅವಾರಿತಾಃ ಆಪ್ಯಾಯ ಸುತಮೇ ಉದಯ ಶಾಂತಿರಸ್ತು, ವಿಷ್ಣುರಸ್ತು, ವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ವೇದ ಸಮೃದ್ಧಿರಸ್ತು.
ಶಾಂತಿ ಪುಷ್ಟಿ ತುಷ್ಟಿ ಶಾಸ್ತೋ.
ಹರ ಹರ ಉತ್ತರ ಉತ್ತರಾಭಿವೃದ್ಧಿರಸ್ತು.
ವೃಕ್ಷರಾಜದೇವತಾ ಶಾಂತಿ ಪುಷ್ಟಿ ತುಷ್ಟಿ ಶಾಸ್ತೋ.
ಪುನಃ ಪೂಜಾಂತಿ ಧನಂ ಧಾನ್ಯಂ ಬಹುತಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ದೀರ್ಘಾಯುಷ್ಮಾನ್ ಭವ. ಉನ್ನತಾಭಿವೃದ್ಧಿರಸ್ತು. ದಿನೇ ದಿನೇ ಗ್ರಾಮ ಕುಟುಂಬಾನಾಭಿವೃದ್ಧಿರಸ್ತು. ಮನೋರಥ ಪ್ರಾರ್ಥನಾಂ ಚ ಬ್ರಾಹ್ಮಣ ಆಶೀರ್ವಾದ ಪೂರ್ವಕ ಫಲಪ್ರಸಾದ ಸಿದ್ಧಿರಸ್ತು. ಸತ್ಯಾಸಂದೇಶಮಾನಸ್ಯ ರಾಮಃ.
ರಾಮ ದಿನೇ ದಿನೇ ರಾಜಕೀಯ, ಉದ್ಯೋಗ, ವ್ಯಾಪಾರ ಕ್ಷೇತ್ರ ಅನುಗ್ರಹ ಫಲಸಿದ್ಧಿರಸ್ತು.